ನನ್ನ ಫಸ್ಟು ರಿಲೀಸ್ ಎ ಚಿತ್ ಎ ಚಿತ್ರ ಆ್ಯಕ್ಚುಲಿ ಕ್ಯಾಪಿಟಲ್ ರಿಲೀಸ್ ಆಗಿದ್ದು ಆ ಟೈಮ್ ಬೇರೆ ಯಾವುದು ಫಾರ್ಮ್ಯಾಟ್ ಇರಲಿಲ್ಲ ಆಮೇಲೆ ಸೆಕೆಂಡ್ ಉಪೇಂದ್ರ ಬಂದಾಗ ಸಿ ಡಿ ಫಸ್ಟ್ ಟೈಮ್ ರಿಲೀಸ್ ಮಾಡಿದರು ಆ ಚೇಂಜು ಅದೊಂದು ಚೇಂಜ್ ಓವರ್ ಪೀರಿಯಡ್ ಆ ಟೈಮಲ್ಲಿ ನಾನು ಬಂದಿದ್ದು ಈಗ ಅಫ್ಕೋರ್ಸ್ ಈಗ ಮುಂಚೆ ಕ್ವಾಲಿಟಿಗೆ ಸಿಕ್ಕಾಪಟ್ಟೆ ಬೆಲೆ ಇತ್ತು ಕಾರಣ ಒಂದು ಕ್ಯಾಸೆಟಲ್ಲಿ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇರಲಿಲ್ಲ ಅಂತ ಸಿ ಡಿ ಬಂತು ಸಿ ಡಿಯಿಂದ ಇನ್ನೊಂದು ಪ್ರಾಬ್ಲಮ್ ಆಗಿದ್ದು ಪೈರಸಿ ಜಾಸ್ತಿ ಆಯಿತು ಈಗ ಏನಾಗುತ್ತೆ ಅಂದರೆ ಒಂದೊಂದು ಫೈಲ್ ಎಂಬತ್ತು ಎಮ್ ಬಿ ಫೈಲ್ ಇರುತ್ತೆ ಇದನ್ನು ಕಂಪ್ರೆಸ್ ಮಾಡಿ ಎರಡು ಎಮ್ ಬಿ ಮೂರು ಎಮ್ ಬಿ ಮಾಡಿ ಒಂದು ಪೆನ್ ಡ್ರೈವಲ್ಲಿ ಸಿಕ್ಕಾಪಟ್ಟೆ ಸಾಂಗ್ಸ್ ಹಾಕ್ಬಿಡ್ತಾರೆ ಸೊ ಡೆಫಿನೆಟ್ಲಿ ಕ್ವಾಲಿಟಿ ಕಮ್ಮಿ ಆಗುತ್ತೆ ಇದೊಂದು ನೆನಪು ಮಾಡೋಕ್ಕೆ ನಮ್ಮ ಆ್ಯಕ್ಚುಲಿ ಇವರು ರಿಗಿತ್ ಪ್ರೊಡಕ್ಷನ್ ಐಡಿಯಾ ಇದು ಆ್ಯಕ್ಚುಲಿ ತುಂಬ ಆಯಿತು ಆ್ಯಂಡ್ ಫಿಲ್ಮ್ ಆ್ಯಕ್ಚುಲಿ ಇದರಲ್ಲಿ ಸಾಂಗ್ಸ್ ಅಂತ ಇರಲಿಲ್ಲ ನಾನು ಆ್ಯಕ್ಚುಲಿ ಫಿಲ್ಮ್ ನೀವೆಲ್ಲ ರೆಡಿ ಮಾಡಿ ಬನ್ನಿ ಆಮೇಲೆ ನೋಡಿ ಮಾಡೋ ಬ್ಯಾಕ್ಗ್ರೌಂಡ್ ಮಾಡ್ತೀನಿ ಅಂತ ಹೇಳಿದ್ದು ಬಟ್ ಆ್ಯಕ್ಚುಲಿ ಮಾಂಟಾಜಸ್ ಒಂದಷ್ಟು ಪೋರ್ಷನ್ಸ್ ಇತ್ತು ಅಲ್ಲಿಗೆ ಅಪ್ ಮೂರು ಸಾಂಗ್ ರೆಕಾರ್ಡ್ ಮಾಡಿ ಹಾಕಿದ್ವಿ ಸೊ ಹೊಸ ಡೈರೆಕ್ಟ್ರು ಹೊಸ ಡೈರೆಕ್ಟರ್ ಅಂದರೆ ವಿನಾಯಕ್ ಬಗ್ಗೆ ಹೇಳ್ಬೇಕಂದ್ರೆ ವೆರಿ ಫಸ್ಟ್ ಡೈರೆಕ್ಷನಲ್ಲಿ ನೀವು ಬರ್ದುಕೊಡ್ತೀನಿ ಆ ಹೊಸ ಬಂತ ಅನಿಸಲ್ಲ ಲುಕ್ಸ್ ವೆರಿ ಎಕ್ಸ್ಪೀರಿಯನ್ಸ್ಡ್ ಪಿಕ್ಚರ್ನ ಫ್ಲೋ ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಒಂದು ಫ್ಲೋ ಇದೆ ಇಟ್ ಟೇಕ್ಸ್ ಆಫ್ ಸ್ಲೋ ಟೇಕ್ ಆಫ್ ಪರ್ಫಾರ್ಮೆನ್ಸ್ ಅಷ್ಟೇ ಎಲ್ಲರೂ ಐ ಥಿಂಕ್ ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಖುಷಿ ಐ ಕ್ಯಾನ್ ಸೇ ಶಿ ವಾಸ್ ಜಸ್ಟ್ ಎಮೆ ಯಾಕೆಂದರೆ ಪಾತ್ರನ ಕರೆಕ್ಟ್ ಯೂಸ್ ಮಾಡೋದು ಪಾತ್ರೆ ಸಿಗೋದು ಮುಖ್ಯ ಅಲ್ಲ ಅದಕ್ಕೆ ಅದನ್ನು ಹೆಂಗೆ ಚೆನ್ನಾಗಿ ಯುಟಿಲೈಸ್ ಮಾಡೋದು ಅಂತ ಅದು ಮುಖ್ಯ ಶಿ ಇಸ್ ಡನ್ ಅ ವೆರಿ ಗುಡ್ ಜಾಬ್ ಟೋಟಲ್ ಪ್ರಾಜೆಕ್ಟ್ ಚೆನ್ನಾಗಿ ಬಂದಿದೆ ದಟ್ಸ್ ವಾಟ್ ಐ ಆಮ್ ಹ್ಯಾಪಿ ವಿತ್ ಅಪೋಸ್ ಸಾಂಗ್ ಅವ್ರ ಖುಷಿ ಸಾಂಗ್ ಬಗ್ಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋದು ಬೆಟರ್ ಸೊ ಅಪೋಸ್ ತ್ರೀ ಸಾಂಗ್ ತ್ರೀ ಸಾಂಗ್ಸ್ ಇದೆ ಈ ಫಿಲ್ಮಲ್ಲಿ ಅಂದರೆ ಫಿಲ್ಮ್ ಔಟ್ ಕಮೌಟ್ ರಿಯಲಿ ಗುಡ್ ತುಂಬ ಚೆನ್ನಾಗಿ ಬಂದಿದೆ ಕಲೆಕ್ಷನ್ ತುಂಬ ಇದೆ ಇನ್ನು ನನ್ನ ಲೆಕ್ಕದಲ್ಲಿ ಒಂದು ಗೋಡೌನ್ ಥರ ಇದೆ ಎಲ್ಲ ನನ್ನ ಹಳೆ ಕ್ಯಾಸೆಟ್ಸು ಯಾಕಂದರೆ ಮುಂಚೆ ನಮಗೆ ಒಂದು ಇನ್ನೂರು ಕ್ಯಾಸೆಟ್ ಹೀಗೆ ಕಂಪೆನಿಯವ್ರು ಕೊಡ್ತಾಯಿದ್ರು ನೂರು ಕ್ಯಾಸೆಟ್ಟು ಫ್ರೆಂಡ್ಸಿಗೆ ಕೊಡೋಕ್ಕೆ ನಮಗೆ ಅಂತ ಕೊಡ್ತಾಯಿದ್ರು ಸೊ ಯೂಶ್ವಲ್ ಸ್ಟಾಕ್ ಇರುತ್ತೆ ನಂದು ಹೆಚ್ಚಾಗಿ ಐ ಥಿಂಕ್ ಅಟ್ ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆಫ್ ಮೈ ಕಲೆಕ್ಷನ್ಸು ಕ್ಯಾಸೆಟ್ ನಾನು ಹತ್ರ ಇದೆ ಇನ್ನೂ ಇದೆ ಇನ್ನೂ ಇಟ್ಕೊಂಡಿದ್ದೀನಿ ಭದ್ರವಾಗಿ ಅದರಲ್ಲಿ ಏನೋ ಆರ್ಟ್ ವರ್ಕ್ ಮಾಡೋಣ ಅಂತ ಇದ್ದೀವಿ ಬಟ್ ಇದನ್ನು ಮರ್ತಿದ್ದಾರೆ ಯಾಕೆಂದರೆ ಇವತ್ತು ಪ್ಲೇಯರ್ಸ್ ಇಲ್ಲ ಆಮೇಲೆ ಈ ಫಾರ್ಮ್ಯಾಟ್ ಮ್ಯಾಗ್ನೆಟಿಕ್ ಟೇಪ್ ಫಾರ್ಮ್ಯಾಟು ಈಗ ಇಟ್ಸ್ ಇಟ್ಸ್ ಜಸ್ಟ್ ವ್ಯಾನಿಶ್ಟ್ ಔಟ್ ತುಂಬ ಜನ ಗೊತ್ತು ಇದನ್ನು ನೋಡಿ ಇರಲಿಲ್ಲ ನೋಡೋ ಹೋಗಿರೋಕ್ಕಿಲ್ಲ ಅದು ಈಗಿನ ಜನರೇಷನ್ ಕೇಳೋದು ಹಳೆ ಸಾಂಗ್ ಎಲ್ಲ ರೀಮಿಕ್ ಸಾಂಗ್ಸ್ ಆಗಲಿ ಕನ್ನಡದಾಗ್ಲಿ ಸೊ ಮ್ಯೂಸಿಕ್ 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 ಅಷ್ಟೇ ಪ್ರೆಸೆಂಟೇಶನ್ ಸ್ಟೈಲ್ ಚೇಂಜ್ ಆಗಬಹುದು ಅದು ಬಿಟ್ಟು ಸಂಗೀತ ಅಂತ ಚೇಂಜ್ ಆಗಕ್ಕೆ ಸಾಧ್ಯ ಆಫ್ಕೋರ್ಸ್ ಟ್ರೆಂಡ್ ಸ್ವಲ್ಪ ಯಾಕೆಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ಒಂದೊಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ ಆ ಟ್ರೆಂಡಿಗೆ ತಕ್ಕಂತೆ ಹೋಗೋದು ಬಿಟ್ಟರೆ ಸಂಗೀತ ಯಾವತ್ತು ಶಾಶ್ವತ ಸಂಗೀತನೂ ಎಲ್ಲ ಎಲ್ಲ ಟೈಮ್ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಥ್ಯಾಂಕ್ ಯು ಸೊ ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಎರಡೂವರೆ ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನ ಇನ್ನೇ ಸ್ಟಾರ್ಟ್ ಮಾಡಿದ್ದು ಆಂಜನೇಯ ಭಕ್ತ ನಂಬ್ತೀನಿ ಸೊ ಸ್ಟಾರ್ಟ್ ಮಾಡಿ ಇವತ್ತು ಸಕ್ಸಸ್ಫುಲ್ಲಾಗಿ ಫಿನಿಷ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತಿದ್ದೆ ಪ್ರಮೋಷನ್ ಅದಕ್ಕೋಸ್ಕರ ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಆ್ಯಂಡ್ ಕ್ಯಾಸೆಟ್ಸ್ದು ಗುರುಹಣ್ಣ ಯಾವಾಗಲೂ ಹೇಳೋರು ಹಳೆ ಕಾಲದಲ್ಲಿ ಅವ್ರಿಗೆ ಎಷ್ಟು ಕ್ಯಾಸೆಟ್ ಸೆಲ್ಔಟ್ ಆಗೋದು ಅಂತ ಸೊ ಆ ಕಾರಣಕ್ಕೋಸ್ಕರ ಆ ಆಸ್ಟ್ರಾಲ್ಜಿಯ ಕ್ರಿಯೇಟ್ ಆಗಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲ್ಯಾನ್ ಮಾಡಿದ್ದೆ ಹೌದು ತುಂಬ ಹುಡುಕಾಟ ಮಾಡಿದ್ವಿ ಯಾಕಂದರೆ ಇವಾಗ ಕ್ಯಾಸೆಟು ಸಿಗ್ತಾಯಿಲ್ಲ ರೆಕಾರ್ಡ್ ಮಾಡೋರು ಇಲ್ಲ ಸೊ ಕಷ್ಟಪಟ್ಟು ಮಾಡಿದೀವಿ ಆ್ಯಂಡ್ ಇಟ್ಸ್ ವರ್ತ್ ಇಡ್ ಅನ್ಸುತ್ತೆ ಆ್ಯಂಡ್ ಡೆಫಿನೆಟ್ಲಿ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ವಿಜಯ್ ತಾರಸ್ ಮತ್ತು ಸುನಿಧಿ ಅವರು ಹಾಡಿದ್ದಾರೆ ನೀವೆಲ್ಲರೂ ಖಂಡಿತ ಒಬ್ಬರು ಇಷ್ಟಪಡ್ತೀರಾ ಅಂತ ನನಗೆ ಅಶೋರೆನ್ಸ್ ಇದೆ ಇಬ್ರು ಇಬ್ರು ಜೊತೆ ಇದು ಫುಲ್ ಮೀಲ್ಸ್ ಅಂತ ಸಿನಿಮಾ ಟೈಟಲ್ ಬಟ್ ಇದು ಭಾವನೆಗಳ ಮೀಲ್ಸ್ ಇಮೋಷನ್ ಆಫ್ ಫುಲ್ ಮೀಲ್ಸ್ ನೀವೆಲ್ಲರೂ ನೋಡಿದಾಗ ಹಾಕೊಂಡಿಲ್ಲ ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು ಹಿಂದೆ ಮಾಡಿದಂತ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ ಆ್ಯಂಡ್ ಲಾಸ್ಟ್ ಸಿನಿಮಾ ಫ್ಯಾಮಿಲಿ ಪ್ಯಾಕ್ ಅಪ್ಪು ಸರ್ ಜೊತೆ ಪ್ರೊಡ್ಯೂಸ್ ಮಾಡಿದ್ಮೇಲೆ ನನಗೆ ಧೈರ್ಯ ಬಂತು ಅವರು ಧೈರ್ಯ ತುಂಬಿದರು ಸೊ ಇವಾಗ ಈ ಪ್ರೊಡಕ್ಷನ್ ನನ್ನದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ ಎಲ್ಲರಿಗೂ ಫುಡ್ ಅಂದರೆ ಇಷ್ಟನೇ ನನ್ನ ಬಿಸ್ನೆಸ್ಸು ಫುಡ್ ಬಿಸ್ನೆಸ್ ಆ್ಯಂಡ್ ಐ ಯಾ ಆ್ಯಂಡ್ ಐ ಥಿಂಕ್ ಕನೆಕ್ಟ್ ಆಗುತ್ತೆ ಎಲ್ಲರಿಗೂ ಸೊ ಎಲ್ಲರೂ ಫುಡಿನೇ ಒಂದು ರೀತಿ ಎಲ್ಲರಿಗೂ ಏನಾದರೂ ಒಂದು ಫೇವ್ರೇಟ್ ಇದ್ದೇ ಇರತ್ತೆ ಬಟ್ ನಮ್ಮ ಸಿನಿಮಾದಲ್ಲಿ ಭಾವನೆಗಳು ಫುಲ್ ಮೀಲ್ಸ್ ಆಗಿ ಮೂಡ್ ಬರುತ್ತೆ ಸೊ ಅದಕ್ಕೋಸ್ಕರ ಫುಲ್ ಮೀಲ್ಸ್ ಇಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಇಂಟರ್ವ್ಯೂ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಇವರಿಬ್ರು ಒಂದೊಂದು ಡಿಶ್ನ ನನಗೆ ಹೇಳ್ಕೊಡ್ತಾರೆ ಅಂತ ಪ್ರಾಮಿಸ್ ಮಾಡಿದ್ದಾರೆ ಸೊ ಆವಾಗ ಇವೆಂಚುಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೊಂದು ಐವತ್ತು ಸಾವಿರ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ ಬಟ್ ಬಟ್ ಆ ಗಿಫ್ಟಿನ ಕೊಡೋದು ಯಾರು ಹೀರೋಯಿನ್ ಗೆಲ್ತಾರೆ ಐ ಯಾರು ಹೀರೋಯಿನ್ ಸೋಲ್ತಾರೆ ಹೀರೋಯಿನ್ ಕೊಡೋದು ನಾನಲ್ಲ ಸಿನಿಮಾ ಅಲ್ಲ ಇಬ್ರು ಸುಂದರವಾಗಿರೋಂಥ ಹೀರೋಯಿನ್ಸ್ ಇದ್ದಾರೆ ಇಬ್ಬರು ಹೀರೋಸ್ ಇದ್ದಾರೆ ನಾನು ಮತ್ತು ಸೂರಜ್ ಅವರು ಸೊ ನಾನು ಸೂರಜ್ ಅವರು ನಂದು ಫಸ್ಟ್ ಸಿನಿಮಾ ಟೂ ತೌಸಂಡ್ ಟೆನ್ನಲ್ಲಿ ಪೆರೋಲ್ ಅಂತ ಮಾಡಿದ್ದು ಆ ಸಿನಿಮಾದಲ್ಲಿ ನಾನು ಡೆಬ್ಯೂ ಆದಾಗ ಅವರು ಹೀರೋ ಆಗಿದ್ದರು ಸೊ ಈ ಕ್ಯಾರೆಕ್ಟರ್ಗೆ ಅವ್ರು ತುಂಬ ಮ್ಯಾಚ್ ಆಗ್ತಾರೆ ಅನ್ಸೋದು ಅದಕ್ಕೋಸ್ಕರ ನಾನು ರೀಚ್ ಔಟ್ ಆದರೆ ಸೂರಜ್ ಅವ್ರಿಗೆ ದಯವಿಟ್ಟು ಕೇಳಿ ಕತೆ ಅಂತ ಕತೆ ಕೇಳಿದ್ಮೇಲೆ ಡಿನ್ ಹ್ಯಾವ್ ಎನಿ ಕ್ವೆಶನ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ ಆ್ಯಂಡ್ ಈ ಸಿನಿಮಾಲ್ಲಿ ಗುರು ಅಣ್ಣ ಗುರು ಅಣ್ಣನೂ ಅಷ್ಟೇ ನನ್ನ ಹದಿನೈದು ಹದಿನಾರು ವರ್ಷದ ರಿಲೇಷನ್ಶಿಪ್ ಆ್ಯಂಡ್ ಇದು ನನ್ನ ಗುರು ಅಣ್ಣನ ಜೊತೆ ಎರಡನೇ ಸಿನಿಮಾ ಅವ್ರ ಜೊತೆ ಲಾಸ್ಟ್ ಟೈಮ್ ಫ್ಯಾಮಿಲಿ ಪ್ಯಾಕ್ ಮಾಡಿದ್ವಿ ಇದರಲ್ಲಿ ಫುಲ್ ಮೀಲ್ಸಲ್ಲಿ ಎರಡನೇ ಸಲ ಕೊಲಾಬ್ರೇಟ್ ಮಾಡಿದ್ವಿ ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಸಿನಿಮಾಗೆ ಟೈಮ್ ಕೊಟ್ಟು ಸಿನಿಮಾ ಇರ್ಬೋದು ಸಾಂಗ್ಸ್ಗೆ ಅಷ್ಟು ಟೈಮ್ ಕೊಟ್ಟು ವರ್ಕ್ ಮಾಡಿದ್ದಾರೆ ಸೊ ನವೆಂಬರ್ ಇಪ್ಪತ್ತೊಂದು ಭಯ ಇರುತ್ತೆ ಡೆಫಿನೆಟ್ಲಿ ಯಾಕಂದರೆ ನನಗಿರೋ ಕರೆಂಟ್ ರೀಚ್ಗೆ ಮತ್ತು ಥಿಯೇಟರ್ ಸೆಟಪ್ಗೆ ಆ ಭಯ ಡೆಫಿನೆಟ್ಲಿ ಇದೆ ಬಟ್ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ ಆ್ಯಂಡ್ ಐ ಥಿಂಕ್ ಜನಕ್ಕೆ ಇಷ್ಟ ಆದರೆ ಅದ್ರ ಮುಂದೆ ಇನ್ನು ಯಾರೂ ಡಿಸೈಡ್ ಆಗಲ್ಲ ಯಾವುದೇ ಸಿನಿಮಾ ಬರಲಿ ಅಫ್ಕೋರ್ಸ್ ಓಪನಿಂಗ್ ವೀಕ್ ಅವ್ರಿಗೆ ಜಾಸ್ತಿ ಸಿನಿಮಾ ಸಿ ಥಿಯೇಟರ್ ಸಿಗ್ಬೋದು ನಮಗೆ ಕಮ್ಮಿ ಆಗ್ಬೋದು ಬಟ್ ಒಂದು ಒಂದೆರಡು ಮೂರು ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಸಿನಿಮಾ ಚೆನ್ನಾಗಿದೆಯಾ ಜನ ರಿಸೀವ್ ಮಾಡಿದ್ದಾರೆ ಅಂತ ಸೊ ಅವ್ರು ರಿಸೀವ್ ಮಾಡಾದ್ಮೇಲೆ ಐ ಡೋಂಟ್ ಥಿಂಕ್ ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ ಸಂಡೇ ಬಂದ್ಬಿಟ್ಟು ಎಲ್ರಿಗೂ ನಮಸ್ಕಾರ ಹೌದು ಸಣ್ಣ ಆಫ್ ಮುತ್ತಣ್ಣ ಸಣ್ಣ ಆಫ್ ಮುತ್ತಣ್ಣ ಮೊನ್ನೆ ತಾನೇ ರಿಲೀಸ್ ಆಯಿತು ಒಂದು ಒಳ್ಳೆ ಎಮೋಷನಲ್ ಸಬ್ಜೆಕ್ಟ್ ಅದು ಚೆನ್ನಾಗಿ ರೀಚ್ ಆಗ್ತಾಯಿದೆ ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಆ್ಯಂಡ್ ಇವಾಗ ನಮ್ಮ ಫುಲ್ ಇನ್ ಸಿನಿಮಾ ಇದು ಒಂಥರ ಫ್ಯಾಮಿಲಿ ಎಂಟರ್ಟೈನರು ಮಿಕ್ಚರ್ ಆಫ್ ಎಮೋಷನ್ಸು ಮತ್ತು ತುಂಬ ಪ್ರೀತಿ ಮೇಲೆ ಲವ್ಗೆ ತುಂಬ ಪ್ರಾಮುಖ್ಯ ಪ್ರಾಮುಖ್ಯತೆ ಇದೆ ಸೊ ಖುಷಿ ಆಗ್ತಾ ಇದೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಇದೆ ಎಂಗೆ ಜನರೂ ಏನು ಮಾಡೋದು ಎಲ್ಲ ನೋಡಿದ್ರೂ ನೀವೇ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ ಐ ಆಮ್ ಆಮ್ ಲಕಿ ಟು ಲಕಿ ಎನ್ ಟು ಯು ನೋ ಬಿ ಅಸೋಸಿಯೇಟೆಡ್ ವಿತ್ ದೀರ್ ಸಿಕ್ಕಬೇ ಖುಷಿಯಾಗಿದ್ದೀನಿ ಸರ್ ಆ್ಯಂಡ್ ಐ ಹ್ಯಾವ್ ಟು ಟಾಕ್ ಅಬೌಟ್ ಮ್ಯೂಸಿಕ್ ಆಲ್ಸೋ ಗುರು ಸರ್ ಜೊತೆ ನಾವು ಅಸೋಸಿಯೇಟ್ ಆಗಿರೋದಕ್ಕೆ ನಿಜವಾಗ್ಲೂ ನಮಗೆ ಒಂಥರ ಲಕ್ ಅಂತ ಹೇಳಬೇಕು ಯಾಕಂದರೆ ಎಲ್ಲರಿಗೂ ಆಪರ್ಚುನಿಟಿ ಸಿಕ್ಕಿಲ್ಲ ಸಾಕಷ್ಟು ವರ್ಷಗಳಿಂದ ಅವರು ಸಿನಿಮಾಗಳು ಅದೇ ನಾವೊಂದು ವೀಡಿಯೋ ಕೂಡ ಇದು ಮಾಡಿದ್ವಿ ರಿಲೀಸ್ ಮಾಡಿದ್ವಿ ವೇರ್ ಅವರಷ್ಟು ಸಿನಿಮಾಗಳು ತೊಗೊಳ್ದೆ ತುಂಬ ಚೂಸಿಯಾಗೆ ಸೆಲೆಕ್ಟ್ ಮಾಡ್ತಾ ಮಾಡ್ತಾಯಿದ್ರು ಸಬ್ಜೆಕ್ಟ್ಸ್ ಎಲ್ಲ ಇವಾಗ ನಮ್ಮ ಲಕ್ ಅವ್ರು ನಮ್ಮ ಜೊತೆ ಇದ್ದಾರೆ ಸೊ ನೋಡೋಣ ಹೇಗಾಗುತ್ತೆ ಅಂತ ಆಮ್ ಎಕ್ಸೈಟೆಡ್ ಮೂವೀಸ್ ನಿಮ್ಮ ಏ ನನಗೂ ಒಂಥರ ಸರ್ಪ್ರೈಸ್ ಆಯಿತು ಲಿಖಿತ್ ತೋರಿಸಿದಾಗ ಇದು ನಮಗೂ ಗೊತ್ತಿರಲಿಲ್ಲ ಈ ಪ್ಲ್ಯಾನು ನಾವು ಸ್ಕೂಲ್ ಟೈಮಲ್ಲಿ ಹೌದು ಹೌದು ಟೇಪ್ ಕ್ಯಾಸೆಟ್ ಹಾಕ್ಕೊಂಡು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ ನೆನಪು ನನಗೆ ಸೊ ಆ ಫೀಲ್ ನ ತಿರ್ಗಾ ವಾಪಸ್ಸು ಟೇಪ್ ಅಲ್ಲಿ ಇವತ್ತು ಹಾಡು ಕೇಳಿದ್ದು ನಂಗೆ ನಿಜವಾಗ್ಲೂ ಸಖತ್ ಒಂಥರ ರಿಫ್ರೆಶಿಂಗ್ ಆಗಿತ್ತು ಸೊ ಒಂದು ಹೊಸ ಐಡಿಯಾ ಹೊಸ ಪ್ರಮೋಷನ್ ಮುಖಾಂತರ ನಾವು ಬರ್ತಾ ಇದ್ದೀವಿ ಇವತ್ತಿಂದ ನಾವು ಪ್ರಮೋಷನ್ ಸ್ಟಾರ್ಟ್ ಇದ್ದೀವಿ ಜನರಿಗೆ ಖಂಡಿತ ಇದೊಂದು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಆಗಿರ್ಬೋದು ಲವ್ ಆಗಿರ್ಬೋದು ಕಾಮಿಡಿ ಆಗಿರ್ಬೋದು ಇಟ್ಸ್ ಅ ರಾಮ್ ಕಾಮ್ ಜಾನ್ ರಾಲ್ಸು ಒಳ್ಳೆ ಟೆಕ್ನಿಷಿಯನ್ಸು ಒಳ್ಳೆ ಆ್ಯಕ್ಟರ್ಸು ಎಲ್ಲರೂ ಒಂದು ಕಾಂಬಿನೇಷನಲ್ಲಿ ಒಂದು ಕೊಲಾಬ್ರೇಷನಲ್ಲಿ ಮಾಡಿದ್ದೀವಿ ಸೊ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದುಬಿಟ್ಟು ನವಂಬರ್ ಟ್ವೆಂಟಿ ಫಸ್ಟ್ ನಾವು ಬರ್ತಿದ್ದೀವಿ ಸಿನಿಮಾ ನೋಡಿ ಅಂತ ಕೇಳ್ತೀವಿ ಇಲ್ಲ ಅವರು ಇವಾಗ ನಾನಲ್ವಾ ಅಲ್ಲಿ ಮಾಡಿದ್ದು ಇವಾಗ ಅವ್ರು ಅನ್ಸುತ್ತೆ ಅಷ್ಟೇ ಹೀರೋಸ್ ಅದು ನಮ್ಗೂನು ಇಬ್ರು ಹೀರೋಸ್ ಇದಾರೆ ಇಲ್ಲಿ ಇಲ್ಲ ಸರ್ ಹೆಲ್ದಿ ಕಾಂಪಿಟೇಷನ್ ಎಸ್ ಅದು ಮೂರು ಜನದಲ್ಲೂ ಇದೆ ನಾಲ್ಕು ಜನದಲ್ಲೂ ಇದೆ ಆಕ್ಟಿಂಗ್ ಮಾಡ್ಬೇಕಂದ್ರೆ ನೀನಾ ನಾನಾ ನೀನಾ ನಾನಾ ಅನ್ನೋ ಕಾಂಪಿಟೇಷನ್ ಅಲ್ಲೇ ಮಾಡಿದೀವಿ ಸಿಕ್ಕಾಪಟ್ಟೆ ಫಾಸ್ಟ್ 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 ಫಾಸ್ಟಾಗಿ ಎಲ್ಲ ಎಲ್ಲ ಮುಗಿಸಿದ್ವಿ ಆ್ಯಂಡ್ ವಿ ವೆ ವೇಟಿಂಗ್ ಫೋರ್ ಅ ರೈಟ್ ಟೈಮ್ ಟು ಯು ನೋ ಔಟ್ ಸಾಕಷ್ಟು ಕನ್ನಡ ಸಿನಿಮಾ ಆಗಿರ್ಬೋದು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಆಗಿರ್ಬೋದು ಆ್ಯಂಡ್ ವಾರಕ್ಕೆ ಹತ್ತು ಹದಿನೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ನಮಗೆ ಥಿಯೇಟ್ರ್ಗಳು ಬೇಕು ಸೊ ಆ ನಿಟ್ಟಿನಲ್ಲಿ ನಾವು ನವೆಂಬರ್ ಟ್ವೆಂಟಿ ಫಸ್ಟ್ ಕರೆಕ್ಟ್ ಟೈಮು ಅಂತ ಅಂದ್ಕೊಂಡು ಬಂದಿದ್ದೀವಿ ಸೊ ನೋಡೋಣ ಸರ್ ಆ್ಯಂಡ್ ನನ್ನ ತೇಜಸ್ವಿನಿ ಮದುವೆ ಆಗಿರ್ಬೋದು ಅದೇ ಲಿಖಿತ್ ಆ್ಯಂಡ್ ಎಲ್ಲರದ್ರಲ್ಲೂ ಒಳ್ಳೆ ವಿ ಲೈಕ್ ಅಲ್ಲಿ ಎಲ್ಲ ನಕ್ಕೊಂಡು ಮಜಾ ಮಾಡಿಕೊಂಡು ಖುಷಿಯಿಂದ ಆ್ಯಂಡ್ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ ಸೊ ರಿಸಲ್ಟು ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಬರುತ್ತೆ ನೋಡಬೇಕು ಹೇಗಿರುತ್ತೆ ಅಂತ ಥ್ಯಾಂಕ್ ಯು ಎಸ್ ನನ್ನ ಪಾತ್ರ ಪ್ರೀತಿ ಅಂತ ಸೊ ಒಂದು ಮೇಕಪ್ ಆರ್ಟಿಸ್ಟ್ ಒಂದು ಪಾತ್ರ ಇದು ಒಳ್ಳೆ ಇದಕ್ಕೆ ಕ್ಯೂಟ್ ಆಗಿರೋ ಒಂದು ಎಫೆಕ್ಟ್ ಕೊಟ್ಟಿದ್ದಾರೆ ಸೊ ಎಸ್ ಅಷ್ಟೇ ಸದ್ಯಕ್ಕೆ ಹೇಳ್ತೀನಿ ಪ್ರಮೋಷನ್ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಜಾಸ್ತಿ ಮಾತಾಡ್ತೀವಿ ಇದ್ರ ಬಗ್ಗೆ ಬಟ್ ಇದು ತುಂಬ ಸರ್ಪ್ರೈಸಿಂಗ್ ಆಗಿತ್ತು ಐ ಥಿಂಕ್ ಐ ಶುಡ್ ಥ್ಯಾಂಕ್ ದ ಹೋಲ್ ಟೀಮ್ ನಾನು ಖುಷಿ ಕ್ಯಾಸೆಟ್ ನೋಡಿ ಒಂಥರ ನಾಸ್ಟಲ್ಜಿಯ ಫೀಲಿಂಗ್ ಇದು ನಾವು ಪ್ರಾಕ್ಟೀಸ್ ಮಾಡ್ತಿದ್ದಲ್ಲ ಕ್ಯಾಸೆಟಲ್ಲಿ ಸೊ ಸ್ಕೂಲ್ ಟೈಮಲ್ಲಿ ಸೊ ಇಟ್ ಇಸ್ ಇಸ್ ಅಗೈನ್ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಅನ್ಸಿದ್ರು ಅವ್ರು ಹೇಳ್ತಿದ್ದಾಗೆ ಗುರು ಸರ್ದು ಮ್ಯೂಸಿಕ್ ಈಸ್ ನೆವರ್ ಔಟ್ಡೇಟೆಡ್ ಇವಾಗಲೂ ವಿ ಲಿಸನ್ ಟು ದ್ಯಾಟ್ ಒಂದು ಜೋಶ್ ಕೊಡುತ್ತೆ ಸೊ ಹಾಗೆ ನಮ್ಮಲ್ಲಿ ಒಂದು ಮೂರು ಸಾಂಗ್ಸ್ ಇದೆ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ ಐ ಹೋಪ್ ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಶೇರ್ ಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿ ಎಲ್ಲರೂ ಆ್ಯಕ್ಚುಲಿ ನಾವು ಸಿಕ್ಕಿದ್ದಾಗ ಎಲ್ಲರೂ ಇದ್ರಿ ಫುಲ್ ಮೀಲ್ಸ್ ಯಾವಾಗ ಮೇಡಮ್ ಅಂತ ಸೊ ಫೈನಲಿ ಫುಲ್ ಮೀಲ್ಸ್ ನವಂಬರ್ ಟ್ವೆಂಟಿ ಫಸ್ಟಿಗೆ ರಿಲೀಸ್ ಆಗ್ತಾಯಿದೆ ಸೊ ನಮ್ಮ ಪ್ರಮೋಷನ್ಗಳಿಗೆಲ್ಲ ನಿಮ್ಗೆ ಸಪೋರ್ಟ್ ಇರಲಿ ಅಂತ ಹೇಳ್ಕೊಡ್ತೀನಿ ಸರ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದೇ ಅವ್ರು ಹೇಳಿದಾಗ ಒಳ್ಳೆ ಫ್ಯಾಮಿಲಿ ಥರ ನಾವು ಶೂಟಿಂಗ್ ಮಾಡಿದ್ದೀವಿ ಆ್ಯಂಡ್ ತುಂಬಾ ವಿ ಹ್ಯಾಡ್ ಲಾಟ್ ಆಫ್ ಫನ್ ನೀವು ಕೇಳಿದ್ರಿ ಕಾಂಪಿಟೇಷನ್ ಇರುತ್ತಲ್ಲ ಎರಡು ಹೀರೋಯಿನ್ಗಳಿದ್ದಾಗ ಅಂತ ಬಟ್ ಕಾಂಪಿಟೇಷನ್ ಹೆಲ್ದಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ ಬಟ್ ತುಂಬಾ ಒಂದೊಳ್ಳೆ ಬಾಂಧವ್ಯ ಬೆಳೆದಿದೆ ಖುಷಿ ಅವರಾಗಲಿ ಅವರು ನ ನಮ್ಮಿಬ್ಬರ ಮಧ್ಯೆ ಅದೊಂಥರ ಅನ್ಹೆಲ್ದಿ ಕಾಂಪಿಟೇಷನ್ ಇರಲೇ ಇಲ್ಲ ನಾವು ಚೆನ್ನಾಗಿ ಕಾಣ್ತಿಲ್ಲ ಏನಾದರೂ ಒಂದು ಡಿಫೆಕ್ಟ್ ಏನಾದರೂ ಮಾಡಬೇಕು ಅಂದರೆ ಅವ್ರು ಹೇಳ್ತಿದ್ರು ಇಲ್ಲ ಇಟ್ ವಾಸ್ ವೈಸ್ ವರ್ಸ ಹೆಲ್ದಿ ಕಾಂಪಿಟೇಷನ್ ವೆರಿ ನೈಸ್ ರಿಲೇಷನ್ಶಿಪ್ ಪ್ರಮೋಷನ್ಗೆ ತುಂಬ ಪ್ಲಾನ್ ಮಾಡಿಕೊಂಡೇ ಡೇಟ್ ಮಾಡಿ ಅನೌನ್ಸ್ಮೆಂಟ್ ಮಾಡಿಮಾ ಯಾವಾಗ ನಮಸ್ಕಾರ ನನ್ನ ಹೆಸರು ಎನ್ ವಿನಾಯಕ್ ಅಂತ ಇದು ನನ್ನ ಫಸ್ಟ್ ಡೆಬ್ಯೂ ಡೈರೆಕ್ಷನ್ನು ಚೊಚ್ಚ ಚೊಚ್ಚಲ ನಿರ್ದೇಶನ ನಾನು ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ ಇದು ನನ್ನ ಫಸ್ಟ್ ಡೈರೆಕ್ಷನ್ ಫುಲ್ ಮೀಲ್ಸ್ ಅಂತ ರೊಮ್ಯಾಂಟಿಕ್ ಕಾಮಿಡಿ ಶೂಟ್ ಶೂಟೆಲ್ಲ ಮುಗಿದಿದೆ ನಾವು ನವಂಬರ್ ಟ್ವೆಂಟಿ ಫಸ್ಟ್ ಬರಬೇಕಂತ ಇದ್ದೀವಿ ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಬಂದಿದೆ ಇವತ್ತು ನಾವು ಗುರುಕಿರಣ್ ಸರ್ ಅವರು ಕ್ಯಾಸೆಟ್ ಟೀಮಿನ ಕಿಂಗ್ ಅವರು ನಾವು ಅವ್ರ ಕ್ಯಾಸೆಟ್ನಲ್ಲಿ ಹಾಕ್ಕೊಂಡು ಎ ಸಿನಿಮಾ ಉಪೇಂದ್ರ ಸಿನಿಮಾ ಎಲ್ಲ ಹಾಡುಗಳನ್ನು ಅವ್ರ ಕ್ಯಾಸೆಟಲ್ಲಿ ಹಾಕ್ಕೊಂಡು ಪ್ಲೇ ಮಾಡ್ಕೊಂಡು ಮಜಾ ಮಾಡ್ತಾಯಿದ್ವಿ ಈಗ ಅದೇ ಥರದ ಐಡಿಯಾನ ನನಗೆ ಲಿಖಿತ್ ಸರ್ ಹೇಳಿದರು ಅವ್ರಿಗೆ ಟ್ರಿಬ್ಯೂಟ್ ಥರ ಒಂದು ಕ್ಯಾಸೆಟಲ್ಲಿ ಪ್ಲ್ಯಾನ್ ಮಾಡೋಣ ಅಂದರು ಓಕೆ ಸರ್ ಕ್ಯಾಸೆಟಲ್ಲೂ ಪ್ಲ್ಯಾನ್ ಮಾಡೋಣ ಸಾಂಗ್ನ ಕ್ಯಾಸೆಟಲ್ಲೇ ಪ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಒಂದು ಕ್ರಿಯೇಟಿವ್ ಆಗಿರುತ್ತೆ ಎಕ್ಸಿಕ್ಯೂಟ್ ಮಾಡೋಣ ಅಂತ ಆಮೇಲೆ ಫುಲ್ ಮೀಲ್ಸ್ ಅಂತ ಕೇಳ್ತಾಯಿದ್ರು ಸರ್ ಹೇಳ್ತಾಯಿದ್ರು ಭಾವನೆಗಳ ಫುಲ್ ಮೀಲ್ಸ್ ಅಂತ ಅಂದರೆ ಎಲ್ಲ ಥರ ಎಮೋಷನ್ಸ್ ಇದೆ ಆಮೇಲೆ ಒಂದು ಊಟ ಅಂದರೆ ನಿಮಗೆ ಎಲ್ಲ ಥರದ್ದು ವಿಷಯಗಳು ಇರಬೇಕು ಉಪ್ಪಿನಕಾಯಿ ಆಗಿರ್ಬೋದು ಪಲ್ಯ ಆಗಿರ್ಬೋದು ಎಲ್ಲ ಥರದ್ದು ಇರಬೇಕು ಅದೇ ಥರ ಇದು ಫುಲ್ ಮೀಲ್ಸು ಎಲ್ಲ ಎಮೋಷನ್ಸ್ ಇದೆ ಒಂದು ಪರ್ಫೆಕ್ಟ್ ಪ್ಲ್ಯಾಟರ್ ಅಂತ ಹೇಳ್ಬೋದು ಸರ್ ಇದೊಂದು ಲವ್ ಸ್ಟೋರಿ ಆಮೇಲೆ ಒಂದು ಫೋಟೋಗ್ರಾಫರ್ ಜರ್ನಿ ಸರ್ ಅಂದರೆ ಈ ಸಿನಿಮಾದಲ್ಲಿ ನಮ್ಮ ನಾಯಕ ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರು ಅವನು ಒಂದು ವೆಡ್ಡಿಂಗ್ ಹೋದಾಗ ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ ಏನಾಗುತ್ತೆ ಅನ್ನೋದು ಸಿನಿಮಾದ ಕತೆ ಇದು ಜನರು ಇದರಲ್ಲಿ ನಮ್ಮ ಮಧುಮಗಳಾಗಿ ಖುಷಿ ರವಿಯವರಿದ್ದಾರೆ ಮೇಕಪ್ ಆರ್ಟಿಸ್ಟಾಗಿ ನಮ್ಮ ತೇಶ್ವಿ ಶರ್ಮಾ ಇದ್ದಾರೆ ಆಮೇಲೆ ಫೋಟೋಗ್ರಾಫರ್ ಆಗಿ ನಮ್ಮ ಲಿಖಿತ್ ಶೆಟ್ಟಿಯವರಿದ್ದಾರೆ ಮದುವೆ ಗಂಡು ನಮ್ಮ ಸೂರಜ್ ಲೋಪ್ರ ಇದ್ದಾರೆ ಸರ್ ಇಲ್ಲೇ ಬೆಂಗಳೂರು ರಾಮನಗರ ಕನಕಪುರ ನಂದಿ ಹಿಲ್ಸ್ ಸುತ್ತಮುತ್ತ ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಸರ್ ಆಮೇಲೆ ಈ ಸಾಂಗಿಗೆ ಸಾಹಿತ್ಯ ಕವಿರಾಜ್ ಅವ್ರು ಬರೆದಿದ್ದಾರೆ ಆಮೇಲೆ ಸಿಂಗರ್ಸು ವಿಜಯ್ ತರಸ್ ಮತ್ತೆ ಸುನಿಧಿ ಗಣೇಶ್ ಅಂತ ಆಡಾಡಿ ಆಡಾಡಿದೆ ಸರ್ ಯಾ ಸರ್ ಇದೊಂದು ಪ್ರಮೋಷನ್ ಒಂದು ಕ್ರಿಯೇಟಿವ್ ಎಲಿಮೆಂಟ್ ಆಗಿ ಲೈಕ್ ಸರ್ ಒಂದು ಕ್ಯಾಸೆಟ್ ಟೀಮಿನ ಕಿಂಗ್ ಅಲ್ವಾ ಆಗಲೇ ಹೇಳ್ದಂಗೆ ಅವರಿಗೆ ಒಂದು ಟ್ರಿಬ್ಯೂಟು ನಮ್ಮ ಟೀಮಿಂದ ಆಮೇಲೆ ಅವರು ನಮಗೆ ತೋರಿಸಿರೋ ಪ್ರೀತಿಯಿಂದ ಅವ್ರು ನಮಗೆ ಹೇಳ್ಕೊಟ್ಟಿರೋ ಜ್ಞಾನದಿಂದ ಅಂದರೆ ಇದೊಂದು ಥರ ಟ್ರಿಬ್ಯೂಟ್ ಸರ್ ಅವರಿಗೆ ಅಂದರೆ ವಿ ಹ್ಯಾವ್ ಲಂಟ್ ಲಾಟ್ ಆಫ್ ಥಿಂಗ್ಸ್ ಅವ್ರ ಜೊತೆ ಒಂದೊಂದು ದಿನ ಕಳೆದಿದ್ದು ನಮಗೆ ಮಾಸ್ಟರ್ ಕ್ಲಾಸ್ ಗುರು ಸರ್ ಜೊತೆ ಸ್ಪೆಂಡ್ ಮಾಡಿದ್ದು ನಾವು ತುಂಬ ಲಕ್ಕಿ ಮತ್ತು ವೆರಿ ಹ್ಯಾಪಿ ಅವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಪ್ರಾಜೆಕ್ಟ್ ಮಾಡಿದ್ದು ಸರ್ ಮೂರು ಹಾಡಿದೆ ಸರ್ ಎರಡು ಬಿಟ್ ಸಾಂಗ್ಸ್ ಬರುತ್ತೆ ಓಕೆ ಎಲ್ರಿಗೂ ನಮಸ್ಕಾರ ಜೈ ಶ್ರೀರಾಮ್ ಇವತ್ತು ನಮ್ಮ ಫುಲ್ ಮೀಲ್ಸ್ ಚಿತ್ರದ ಹಾಡು ಬಿಡುಗಡೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಿದೆ ಥ್ಯಾಂಕ್ ಯು ಫಾರ್ ಕಮಿಂಗ್ ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕಾದ್ರೆ ಈಗ ಸ್ಟೋರ್ ಹೇಳ್ದಂಗೆ ಲಿಖಿತ್ತು ಮತ್ತು ತೇಜಸ್ವಿನಿ ಖುಷಿ ಅವ್ರ ಫುಲ್ ಮೀಲ್ಸಲ್ಲಿ ನನ್ನ ಪಾತ್ರ ಉಪ್ಪಿನಕಾಯಿ ಥರ ಅಂದರೆ ಉಪ್ಪಿನಕಾಯಿ ಹೇಗೆ ಮಜಾ ಕೊಡುತ್ತೋ ಆ ಥರ ನಾನು ಅವ್ರ ಫುಲ್ ಮೀಲ್ಸಲ್ಲಿ ಬಂದು ಒಂಥರ ಒಂದು ಮಜಾ ಕೊಡೋ ಥರ ಒಂದು ಪಾತ್ರ ಇದು ಸಾಮಾನ್ಯವಾಗಿ ಹೀರೋ ಹೀರೋಯಿನ್ ಲವ್ ಸ್ಟೋರಿ ಇರಬೇಕಾದ್ರೆ ಮೂರನೇ ವ್ಯಕ್ತಿ ಬಂದಾಗ ಅದು ಲವ್ ಸ್ಟೋರಿ ಆಗುತ್ತೆ ಸೊ ಆ ಥರ ಒಂದು ಕ್ಯಾರೆಕ್ಟರ್ ಎಂಟ್ರಿ ಬಂದಾಗ ಏನಾಗುತ್ತೆ ಅವ್ರ ಲವ್ ಸ್ಟೋರಿಯಲ್ಲಿ ಕಾಂಪ್ಲಿಕೇಶನ್ಸ್ ಇರ್ಬೋದು ಕಾಂಪಿಟೇಷನ್ ಇರ್ಬೋದು ಇಲ್ಲಾಂದರೆ ಅವ್ರ ಲವ್ ಇದರಲ್ಲಿ ಏನು ಮತ್ತೆ ಎಮೋಷನ್ಸ್ ಎಕ್ಸ್ಟ್ರಾ ಏನಾದರೂ ಡೀಪಾಗಿ ಎಮೋಷನ್ಸ್ ಕ್ರಿಯೇಟ್ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅಲ್ಲಿ ರಿಜಿಸ್ಟರ್ ಆಗುತ್ತೆ ಸೊ ಆ ಥರ ಒಂದು ಪಾತ್ರ ನೆಗೆಟಿವ್ ಶೇಡ್ ಅಂತೂ ಏನೂ ಇಲ್ಲ ಇದರಲ್ಲಿ ಇಟ್ಸ್ ಎ ಹ್ಯಾಪಿ ಗೋ ಲಕ್ಕಿ ಕ್ಯಾರೆಕ್ಟರ್ ಅನ್ಬೋದು ಅಫ್ಕೋರ್ಸ್ ಸೆಕೆಂಡ್ ಹಾಫಲ್ಲಿ ಈ ಕ್ಯಾರೆಕ್ಟರಿಂದ ಅವ್ರ ಲವ್ ಸ್ಟೋರಿಯಲ್ಲಿ ಏನಾಗುತ್ತೆ ನಮ್ಮ ಮೂರು ಜನರ ಮಧ್ಯದಲ್ಲಿ ಲವ್ ಸ್ಟೋರಿ ಇರ್ತಾ ಇಲ್ಲಾಂದರೆ ಫ್ರೆಂಡ್ಶಿಪ್ ಇರುತ್ತಾ ಎಂಡಲ್ಲಿ ಫ್ರೆಂಡ್ಸ್ ಆಗಿರ್ತೀರ ಇರ್ತೀವ ಇಲ್ಲಾಂದರೆ ಮದುವೆ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅದು ಎಂಡಿಗೆ ಆ ಥರ ಬರುತ್ತೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ